Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಆಗಸ್ಟ್ 27, 2025 ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯವರ ಜೀವನದಲ್ಲಿ ನಡೆಯಲಿರುವ ವಿಶೇಷ ಬದಲಾವಣೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಗಣಪತಿ ಬಪ್ಪನ ಅನುಗ್ರಹದಿಂದ ಯಾವ ಹೊಸ ಅವಕಾಶಗಳು ಬರುತ್ತವೆ, ಯಾವ ಕ್ಷೇತ್ರದಲ್ಲಿ ಯಶಸ್ಸು, ಯಾವಲ್ಲಿ ಎಚ್ಚರಿಕೆ ಅಗತ್ಯ, ಹಣಕಾಸು, ವೃತ್ತಿ, ಕುಟುಂಬ ಹಾಗೂ ಆರೋಗ್ಯದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ ಎಂಬುದನ್ನು ವಿವರಿಸುತ್ತೇನೆ. ಈ ವಿಶೇಷ ದಿನದ ನಂತರ ಮಕರ ರಾಶಿಯವರಿಗೆ ಆಗಲಿರುವ ಅದೃಷ್ಟದ ಬಾಗಿಲುಗಳನ್ನು ತಿಳಿಯಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ಮತ್ತು ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು 27 ಆಗಸ್ಟ್ 2025ರಂದು ಗಣೇಶ ಚತುರ್ಥಿಯ ಹಬ್ಬವು ಮಕರ ರಾಶಿಯವರಿಗೆ ವಿಶೇಷ ಮಹತ್ವ ಹೊಂದಿದೆ. ಗಣಪತಿ ಬಪ್ಪನ ಆರಾಧನೆ ಎಂದರೆ ಕೇವಲ ಧಾರ್ಮಿಕ ಕ್ರಿಯೆಯಲ್ಲ, ಅದು ಮನಸ್ಸಿಗೆ ಶಕ್ತಿ, ಆತ್ಮಸ್ಥೈರ್ಯ ಮತ್ತು ಹೊಸ ಉತ್ಸಾಹವನ್ನು ತುಂಬುವ ಸಮಯ. ಮಕರ ರಾಶಿ ಸಾಮಾನ್ಯವಾಗಿ ಶಿಸ್ತಿನ, ಸಹನೆಯ ಮತ್ತು ಕಠಿಣ ಪರಿಶ್ರಮದ ಗುಣಗಳಿಂದ ಪ್ರಸಿದ್ಧರು. ಆದರೆ ಜೀವನದಲ್ಲಿ ಪ್ರಗತಿ ಸಾಧಿಸಲು ಶ್ರಮದ ಜೊತೆಗೆ ಶುಭ ಶಕ್ತಿಗಳ ಬೆಂಬಲವೂ ಅಗತ್ಯ. ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಆಗುವ ಗ್ರಹ ಸ್ಥಿತಿಗಳು, ವಿಶೇಷವಾಗಿ ಶನಿಯ ಮತ್ತು ಗುರುಗ್ರಹದ ಪ್ರಭಾವ ಮಕರ ಮನಸ್ಸಿನ ಅಂದರೆ ಮಕರವರ ಮನಸ್ಸಿನಲ್ಲಿ ಹೊಸ ದಿಟ್ಟತನವನ್ನು ಹುಟ್ಟಿಸುತ್ತದೆ. ಈ ಸಮಯದಲ್ಲಿ ಗಣಪತಿಯನ್ನು ಪೂಜಿಸುವುದರಿಂದ ಮಕರ ರಾಶಿಯವರು ಜೀವನದ ಅಡೆತಡೆಗಳನ್ನು ನಿವಾರಿಸಿಕೊಳ್ಳುವ ಅವಕಾಶ ಪಡೆಯುತ್ತಾರೆ. ವೃತ್ತಿ, ಹಣ, ಹಣಕಾಸು, ಆರೋಗ್ಯ, ಸಂಬಂಧಗಳು ಎಲ್ಲ ಕ್ಷೇತ್ರಗಳಲ್ಲಿಯೂ ಒಂದು ಹಸಿರು ಬೆಳಕು ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಇದೇ ಗಣಪತಿ ಶಕ್ತಿಯ ಪ್ರಭಾವದಿಂದ ಹಳೆಯ ಆತಂಕಗಳು ಕಡಿಮೆಯಾಗುತ್ತವೆ ಮತ್ತು ಹೊಸ ಆರಂಭಕ್ಕೆ ದಾರಿ ತೆರೆದುಕೊಳ್ಳುತ್ತದೆ. ಮಕರ ರಾಶಿಯವರು ಸ್ವಭಾವತಃ ಗುರಿಯ ಮೇಲೆ ಕಣ್ಣಿಟ್ಟವರು. ಆದರೆ ಕೆಲವೊಮ್ಮೆ ದಾರಿಯ ಮಧ್ಯೆ ಅಡ್ಡಿಗಳು ಮತ್ತು ನಿರಾಸೆಗಳು ಉಂಟಾಗುತ್ತವೆ. ಈ ವರ್ಷ ಗಣೇಶ ಚತುರ್ಥಿಯ ನಂತರ ಅವಧಿ ಆ ಅಡ್ಡಿಗಳನ್ನು ಕಡಿಮೆ ಮಾಡುವ ಸಮಯವಾಗಬಹುದು. ಮಕರರು ಹೆಚ್ಚು ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವರು. ಆತ್ಮವಿಶ್ವಾಸ ಹೆಚ್ಚುವುದು. ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯವರ ಕುಟುಂಬ ಜೀವನದಲ್ಲಿ ಮೃದುವಾದ ಬದಲಾವಣೆ ಕಾಣಬಹುದು. ಕುಟುಂಬ ಸದಸ್ಯರ ನಡುವೆ ಹಳೆಯ ಅನುರಸ ಅಥವಾ ಅಸಮಾಧಾನ ನಿಧಾನವಾಗಿ ಮಾಯವಾಗಿ ಪರಸ್ಪರ ಸಹಕಾರ ಮತ್ತು ಪ್ರೀತಿ ಹೆಚ್ಚುವುದು. ಮನೆ ಮಂದಿಯವರೊಂದಿಗೆ ಹೆಚ್ಚು ಸಮಯ ಕಳೆಯುವ ಮನಸ್ಸು ಹುಟ್ಟುತ್ತದೆ. ಮದುವೆಯಾದ ಮಕರರಿಗೆ ಸಂಗಾತಿಯೊಂದಿಗೆ ಸಂಬಂಧ ಮತ್ತಷ್ಟು ಗಟ್ಟಿಯಾಗುವ ಸಾಧ್ಯತೆ ಇದೆ. ದೀರ್ಘಕಾಲದಿಂದ ಇದ್ದ ಕೆಲವು ಭಿನ್ನಾಭಿಪ್ರಾಯಗಳು ಪರಿಹಾರ ಕಾಣಬಹುದು. ಸಂಗಾತಿಯ ಬೆಂಬಲದಿಂದ ಕೆಲಸದ ಒತ್ತಡವು ಕಡಿಮೆಯಾಗಬಹುದು. ಅವಿವಾಹಿತ ಮಕರರಿಗೆ ಹೊಸ ಪರಿಚಯಗಳು ಆಗುವ ಅವಕಾಶವಿದೆ.
ಈ ಪರಿಚಯಗಳು ಮುಂದಿನ ದಿನಗಳಲ್ಲಿ ದೀರ್ಘಕಾಲದ ಸಂಬಂಧಗಳಿಗೆ ದಾರಿ ಮಾಡಬಹುದು. ಕುಟುಂಬದ ಹಿರಿಯರ ಸಲಹೆ ಮತ್ತು ಆಶೀರ್ವಾದ ಈ ಅವಧಿಯಲ್ಲಿ ಬಹುಮುಖ್ಯವಾಗುತ್ತದೆ. ಮಕ್ಕಳ ಶಿಕ್ಷಣ ಅಥವಾ ಭವಿಷ್ಯದ ಬಗ್ಗೆ ಚಿಂತೆ ಇದ್ದರೆ ಗಣೇಶ ಚತುರ್ಥಿಯ ನಂತರ ಧನಾತ್ಮಕ ಸುದ್ದಿಗಳನ್ನು ಕೇಳುವ ಸಾಧ್ಯತೆ ಇದೆ. ಮನೆಯಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಬಹುದು. ಇದು ಕುಟುಂಬದ ಒಗ್ಗಟ್ಟನ್ನು ಹೆಚ್ಚಿಸುತ್ತದೆ. ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಹೊಸ ಚೈತನ್ಯ ಮೂಡಬಹುದು. ಮಕರರು ಸಾಮಾನ್ಯವಾಗಿ ಪರಿಶ್ರಮ, ಸಮಯ ಪಾಲನೆ ಮತ್ತು ಜವಾಬ್ದಾರಿತನದಿಂದ ಕೆಲಸ ಮಾಡುವವರು. ಈ ಅವಧಿಯಲ್ಲಿ ಆ ಗುಣಗಳು ಇನ್ನಷ್ಟು ಮೆರೆದೇಳುತ್ತವೆ. ಕೆಲಸದ ಸ್ಥಳದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ಪಡೆಯುವಿರಿ. ನಿಮ್ಮ ಸಲಹೆಗಳು ಮತ್ತು ನಿರ್ಧಾರಗಳು ತಂಡದ ಯಶಸ್ಸಿಗೆ ಕಾರಣವಾಗಬಹುದು. ಉದ್ಯೋಗ ಬದಲಾವಣೆಯನ್ನು ಯೋಚಿಸುತ್ತಿದ್ದರೆ ಈ ಸಮಯ ಉತ್ತಮವಾಗಿರಬಹುದು. ಆದರೆ ತ್ವರಿತ ನಿರ್ಧಾರಕ್ಕಿಂತಲೂ ಸೂಕ್ತ ಪರಿಶೀಲನೆ ಮಾಡಿ ಹೆಜ್ಜೆ ಇಡುವುದು ಉತ್ತಮ. ಗಣೇಶ ಚತುರ್ಥಿಯ ಪ್ರಭಾವದಿಂದ ಹಳೆಯ ಕೆಲಸದಲ್ಲಿ ಪ್ರಗತಿ ಕಾಣಬಹುದು ಅಥವಾ ಹೊಸ ಹುದ್ದೆಗೆ ಏರಿಕೆ ದೊರೆಯಬಹುದು. ವ್ಯಾಪಾರದಲ್ಲಿರುವ ಮಕರರಿಗೆ ಹೊಸ ಒಪ್ಪಂದಗಳು, ಹೊಸ ಗ್ರಾಹಕರು ಅಥವಾ ಹೊಸ ಮಾರುಕಟ್ಟೆಗಳಲ್ಲಿ ಪ್ರವೇಶ ಸಾಧ್ಯತೆ ಇದೆ. ಆದರೆ ಹೂಡಿಕೆಯಲ್ಲಿ ಜಾಗೃತೆ ವಹಿಸುವುದು ಅಗತ್ಯ. ಏಕೆಂದರೆ ಕೆಲವು ಪ್ರಸ್ತಾಪಗಳು ಮೇಲ್ನೋಟಕ್ಕೆ ಲಾಭದಾಯಕವಾಗಿದ್ದರೂ ಒಳಗೆ ಅಪಾಯ ಇರಬಹುದು. ಹೊಸ ಕೌಶಲ್ಯಗಳನ್ನು ಕಲಿಯಲು, ತರಬೇತಿ ಪಡೆಯಲು ಅಥವಾ ಹಳೆಯ ಜ್ಞಾನವನ್ನು ನವೀಕರಿಸಲು ಇದು ಉತ್ತಮ ಸಮಯ. ಈ ಹೂಡಿಕೆ ಮುಂದಿನ ದಿನಗಳಲ್ಲಿ ವೃತ್ತಿ ಜೀವನದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯವರ ಹಣಕಾಸಿನಲ್ಲಿ ಸ್ಥಿರತೆ ಕಾಣಬಹುದು. ಹಿಂದಿನ ಕೆಲವು ತಿಂಗಳಲ್ಲಿ ಇದ್ದ ಆರ್ಥಿಕ ಒತ್ತಡ ಕಡಿಮೆಯಾಗುವ ಸಾಧ್ಯತೆ ಇದೆ. ನಿರೀಕ್ಷೆ ಇಲ್ಲದ ಆದಾಯ, ಬೋನಸ್ ಅಥವಾ ಹಳೆಯ ಹೂಡಿಕೆಗಳಿಂದ ಲಾಭ ದೊರೆಯಬಹುದು. ವೆಚ್ಚ ಮತ್ತು ಆದಾಯದ ಸಮತೋಲನ ಕಾಪಾಡುವಲ್ಲಿ ಯಶಸ್ವಿಯಾಗುವಿರಿ. ಆದರೆ ಅನಾವಶ್ಯಕ ಖರೀದಿ ಅಥವಾ ಅತಿಯಾದ ಖರ್ಚು ತಪ್ಪಿಸುವುದು ಉತ್ತಮ. ಈ ಅವಧಿಯಲ್ಲಿ ಆಸ್ತಿಯ ಖರೀದಿ, ಮನೆ ನವೀಕರಣ ಅಥವಾ ವಾಹನ ಖರೀದಿಗೆ ಯೋಚನೆ ಬರಬಹುದು ಮತ್ತು ಹೂಡಿಕೆಗಳಲ್ಲಿ ಸ್ಥಿರ ಮತ್ತು ಸುರಕ್ಷಿತ ಆಯ್ಕೆಗಳನ್ನು ಮಾಡುವುದು ಸೂಕ್ತ. ತ್ವರಿತ ಲಾಭಕ್ಕಾಗಿ ಅಪಾಯಕಾರಿ ಹೂಡಿಕೆಗಳಿಗೆ ಹೋಗಬಾರದು. ಗಣೇಶ ಚತುರ್ಥಿಯ ಶಕ್ತಿಯಿಂದ ಆರ್ಥಿಕ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಬರುತ್ತದೆ ಮತ್ತು ಭವಿಷ್ಯದ ಯೋಜನೆಗಳಿಗಾಗಿ ಹಣವನ್ನು ಉಳಿಸುವ ಮನೋಭಾವ ಬಲವಾಗುತ್ತದೆ. ಕುಟುಂಬದ ಅಗತ್ಯಗಳನ್ನು ಪೂರೈಸುವುದರ ಜೊತೆಗೆ ದೀರ್ಘಕಾಲದ ಗುರಿಗಳಿಗಾಗಿ ಹಣವನ್ನು ಮೀಸಲಿಡುವ ಅವಕಾಶ ಈ ಅವಧಿಯಲ್ಲಿ ಸಿಗಬಹುದು. ಸಾಲ ತೀರಿಸುವಲ್ಲಿ ಸಹ ಪ್ರಗತಿ ಕಾಣಬಹುದು. ಇದು ಮನಸ್ಸಿಗೆ ಹಗುರವಾಗುವ ಭಾವನೆಯನ್ನು ಕೊಡುತ್ತದೆ. ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯವರ ಆರೋಗ್ಯದಲ್ಲಿ ಧನಾತ್ಮಕ ಬದಲಾವಣೆ ಕಂಡುಬರಬಹುದು. ಇತ್ತೀಚೆಗೆ ಇದ್ದ ಶಾರೀರಿಕ ದೌರ್ಬಲ್ಯ ಅಥವಾ ದಣಿವು ನಿಧಾನವಾಗಿ ಕಡಿಮೆಯಾಗಬಹುದು. ಆದರೆ ಇದು ಸ್ವತಃ ಸಂಭವಿಸುವುದಿಲ್ಲ. ಸರಿಯಾದ ಆಹಾರ, ವ್ಯಾಯಾಮ ಮತ್ತು ವಿಶ್ರಾಂತಿ ಪಾಲಿಸಿದರೆ ಮಾತ್ರ ಈ ಫಲಾನುಭವ ಹೆಚ್ಚು ಕಾಲ ಇರಬಹುದು. ಮಕರರು ಕೆಲಸದ ಒತ್ತಡವನ್ನು ತಾಳುವವರಾದರೂ ಅತಿಯಾಗಿ ದುಡಿಯುವುದು ದೇಹಕ್ಕೆ ಒತ್ತಡ ತರಬಹುದು. ಆದ್ದರಿಂದ ಕೆಲಸ ಮತ್ತು ವಿಶ್ರಾಂತಿಯ ಸಮತೋಲನ ಕಾಪಾಡುವುದು ಮುಖ್ಯ. ಬೆಳಗಿನ ವೇಳೆ ತಾಜಾ ಗಾಳಿಯಲ್ಲಿ ನಡೆದಾಡುವುದು, ಯೋಗಾಭ್ಯಾಸ ಅಥವಾ ಧ್ಯಾನವು ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಹಣ್ಣು, ತರಕಾರಿ ಮತ್ತು ನೀರಿನ ಸೇವನೆ ಹೆಚ್ಚಿಸಬೇಕು.
ಹಳೆಯ ಕಾಯಿಲೆಗಳಾದ ಸಂಧಿವಾತ, ಬೆನ್ನು ನೋವು ಅಥವಾ ಜೀರ್ಣಕ್ರಿಯೆ ಸಮಸ್ಯೆಗಳಿಗೆ ನಿಯಮಿತ ತಪಾಸಣೆ ಮಾಡಿಸುವುದು ಸೂಕ್ತ. ಗಣೇಶ ಚತುರ್ಥಿಯ ಶಕ್ತಿಯಿಂದ ಮಾನಸಿಕ ಶಾಂತಿ ಹೆಚ್ಚಬಹುದು. ಇದರಿಂದ ನಿದ್ರೆಯ ಗುಣಮಟ್ಟವೂ ಉತ್ತಮವಾಗುತ್ತದೆ. ಒಟ್ಟಾರೆ ಈ ಅವಧಿಯಲ್ಲಿ ಆರೋಗ್ಯಕ್ಕೆ ಪ್ರಾಮುಖ್ಯತೆ ನೀಡಿದರೆ ಉಳಿದ ವರ್ಷ ಉತ್ತಮ ಚೈತನ್ಯದಿಂದ ಸಾಗಬಹುದು. ಮಕರ ರಾಶಿಯ ವಿದ್ಯಾರ್ಥಿಗಳು ಅಥವಾ ಅಧ್ಯಯನದಲ್ಲಿರುವವರು ಗಣೇಶ ಚತುರ್ಥಿಯ ನಂತರ ವಿಶೇಷ ಉತ್ಸಾಹ ಮತ್ತು ಏಕಾಗ್ರತೆ ಹೊಂದುವ ಸಾಧ್ಯತೆ ಇದೆ. ಹಿಂದಿನ ದಿನಗಳಲ್ಲಿ ಕಲಿಕೆಯಲ್ಲಿ ಇದ್ದ ಆಲಸ್ಯ ಮತ್ತು ಗೊಂದಲ ಕಡಿಮೆಯಾಗಬಹುದು. ಪಾಠಗಳು, ಪರೀಕ್ಷೆಗಳ ಸಿದ್ಧತೆ ಅಥವಾ ಹೊಸ ಕೌಶಲ್ಯಗಳ ಕಲಿಕೆಯಲ್ಲೂ ಬೇಗ ಹೆಚ್ಚಾಗಬಹುದು. ಈ ಸಮಯದಲ್ಲಿ ಶಿಕ್ಷಕರು ಮತ್ತು ಹಿರಿಯರ ಮಾರ್ಗದರ್ಶನ ಹೆಚ್ಚು ಫಲಪ್ರದವಾಗುತ್ತದೆ. ನೀವು ಕೇಳುವ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರಗಳು ದೊರೆಯುವವು. ಇದರಿಂದ ಕಲಿಕೆಯ ಪ್ರಕ್ರಿಯೆ ಸುಗಮವಾಗುತ್ತದೆ. ತಾಂತ್ರಿಕ, ವಾಣಿಜ್ಯ, ಕಾನೂನು ಅಥವಾ ಕಲಾಕ್ಷೇತ್ರದ ವಿದ್ಯಾರ್ಥಿಗಳಿಗೆ ವಿಶೇಷ ಪ್ರಗತಿ ಸಾಧ್ಯತೆ ಇದೆ. ವಿದೇಶಿ ಭಾಷಾ ಅಧ್ಯಯನ, ಸಂಶೋಧನಾ ಪ್ರಾಜೆಕ್ಟ್ಗಳು ಅಥವಾ ಹೈಯರ್ ಸ್ಟಡೀಸ್ ಪ್ಲಾನ್ ಮಾಡುವವರಿಗೆ ಉತ್ತಮ ಸಮಯ. ಗಣೇಶ ಚತುರ್ಥಿಯ ನಂತರ ಶಕ್ತಿ ಅಡೆತಡೆಗಳನ್ನು ನಿವಾರಿಸಿ ಅವಕಾಶಗಳನ್ನು ತಂದುಕೊಡಬಹುದು. ಮಕರರು ಸ್ವಭಾವತಃ ಶಿಸ್ತುಬದ್ಧರು. ಆದ್ದರಿಂದ ಈ ಅವಧಿಯಲ್ಲಿ ಪಡೆದ ಜ್ಞಾನವನ್ನು ಪ್ರಾಯೋಗಿಕ ಜೀವನದಲ್ಲಿ ಅನ್ವಯಿಸಲು ಸಾಧ್ಯವಾಗುತ್ತದೆ. ಓದುವ ಅಭ್ಯಾಸ, ಪುಸ್ತಕಗಳು ಓದು ಮತ್ತು ಚರ್ಚೆಗಳು ಬೌದ್ಧಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯಲ್ಲಿ ಇರುವವರಲ್ಲಿ ಆಧ್ಯಾತ್ಮಿಕ ಚಿಂತನೆಗಳು ಗಾಢವಾಗುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಮಕರರು ವಾಸ್ತವವಾದಿಗಳು. ಆದರೆ ಈ ಅವಧಿಯಲ್ಲಿ ಅಂತರಂಗದ ಶಾಂತಿ ಮತ್ತು ಜೀವನದ ಗಹನ ಅರ್ಥವನ್ನು ಅರಿಯುವ ಆಸಕ್ತಿ ಹೆಚ್ಚುತ್ತದೆ. ಧ್ಯಾನ, ಜಪ, ಪಠಣ ಅಥವಾ ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುವುದು ಮನಸ್ಸಿಗೆ ನೆಮ್ಮದಿ ನೀಡಬಹುದು. ಈ ಸಮಯದಲ್ಲಿ ಪ್ರಾರ್ಥನೆ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಭಾಗವಹಿಸುವುದು ಕೇವಲ ಭಕ್ತಿಗೆ ಸೀಮಿತವಾಗಿದೆ. ಜೀವನದ ಗುರಿ ಮತ್ತು ದಾರಿಯನ್ನು ಸ್ಪಷ್ಟವಾಗಿ ಕಾಣುವಂತೆ ಮಾಡುತ್ತದೆ. ಗುರುಗಳು ಅಥವಾ ಹಿರಿಯರ ಮಾರ್ಗದರ್ಶನದಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆತಂಕಗಳು ಕಡಿಮೆಯಾಗುತ್ತವೆ. ಗಣೇಶ ಚತುರ್ಥಿಯ ಶಕ್ತಿ ಕೇವಲ ಬಾಹ್ಯ ಜೀವನದಲ್ಲಿ ಮಾತ್ರವಲ್ಲ, ಅಂತರಂಗದ ಬೆಳವಣಿಗೆಯಲ್ಲೂ ಸಹ ಪ್ರಭಾವ ಬೀರುತ್ತದೆ. ಹಳೆಯ ನಕಾರಾತ್ಮಕ ಚಿಂತನೆಗಳು ನಿಧಾನವಾಗಿ ಮಾಯವಾಗಿ ಧನಾತ್ಮಕ ಮನೋಭಾವ ಬೆಳೆಯುತ್ತದೆ. ಈ ಬದಲಾವಣೆಯ ದೀರ್ಘಕಾಲದ ಸಂತೋಷ ಮತ್ತು ತೃಪ್ತಿಗೆ ಕಾರಣವಾಗಬಹುದು. ಮಕರ ರಾಶಿಯವರ ಸಾಮಾಜಿಕ ಜೀವನದಲ್ಲಿ ಗಣೇಶ ಚತುರ್ಥಿಯ ನಂತರ ಚೇತನ ಹೆಚ್ಚಬಹುದು. ಹೊಸ ಪರಿಚಯಗಳಾಗುವ ಸಾಧ್ಯತೆ ಇದೆ ಮತ್ತು ಇವುಗಳಲ್ಲಿ ಕೆಲವು ದೀರ್ಘಕಾಲದ ಸ್ನೇಹಕ್ಕೆ ಕಾರಣವಾಗಬಹುದು. ಹಳೆಯ ಸ್ನೇಹಿತರೊಂದಿಗೆ ಮತ್ತೆ ಸಂಪರ್ಕ ಬೆಳೆಸುವ ಅವಕಾಶ ಸಿಗಬಹುದು. ಸಾಮಾಜಿಕ ಕಾರ್ಯಕ್ರಮಗಳು, ಕುಟುಂಬ ಸಮಾರಂಭಗಳು ಅಥವಾ ಸಮುದಾಯ ಸೇವಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಿರಿ. ನಿಮ್ಮ ಸಂಘಟನಾ ಕೌಶಲ್ಯ ಮತ್ತು ಹೊಣೆಗಾರಿಕೆ ಮನೋಭಾವದಿಂದ ಜನರು ನಿಮ್ಮನ್ನು ಗೌರವದಿಂದ ನೋಡುವರು. ಕೆಲವರು ನಿಮ್ಮ ಮಾರ್ಗದರ್ಶನವನ್ನು ಕೇಳಬಹುದು ಮತ್ತು ನೀಡುವ ಸಲಹೆಗಳು ಅವರಿಗೆ ಸಹಾಯ ಮಾಡಬಹುದು. ಇದು ನಿಮ್ಮ ಪ್ರಭಾವವನ್ನು ಸಮಾಜದಲ್ಲಿ ಹೆಚ್ಚಿಸುತ್ತದೆ.
ಆದರೆ ಎಲ್ಲರೊಂದಿಗೂ ಸರಿಯಾದ ಅಂತರ ಕಾಪಾಡುವುದು ಮುಖ್ಯ, ಏಕೆಂದರೆ ಎಲ್ಲರೂ ನಿಮ್ಮ ಶ್ರೇಯೋಭಿಲಾಷಿಗಳು ಆಗಿರಲು ಬೇಕಾಗಿಲ್ಲ. ಒಟ್ಟಿನಲ್ಲಿ ಈ ಅವಧಿಯಲ್ಲಿ ಸಾಮಾಜಿಕ ಜಾಲ ಬಲವಾಗುತ್ತದೆ ಮತ್ತು ಇದರ ಮೂಲಕ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲೂ ಸಹಾಯವಾಗುವ ಬಲವಾದ ಸಂಪರ್ಕಗಳು ನಿರ್ಮಾಣವಾಗಬಹುದು. ಗಣೇಶ ಚತುರ್ಥಿಯ ನಂತರದ ಅವಧಿ ಮಕರ ರಾಶಿಯವರಿಗೆ ಸಮತೋಲನದ ಕಾಲ. ವೃತ್ತಿ ಜೀವನ, ಹಣಕಾಸು, ಆರೋಗ್ಯ, ಕುಟುಂಬ, ಶಿಕ್ಷಣ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧ್ಯತೆ ಇದೆ. ಆದರೆ ಇದು ಸ್ವತಃ ಬೀಳುವುದಿಲ್ಲ. ಮಕರರು ತಮ್ಮ ಶಿಸ್ತಿನ, ಪರಿಶ್ರಮದ ಮತ್ತು ಧೈರ್ಯದ ಮೂಲಕ ಈ ಅವಕಾಶಗಳನ್ನು ಬಳಸಿಕೊಳ್ಳಬೇಕಾಗುತ್ತದೆ. ಈ ಅವಧಿಯಲ್ಲಿ ಶನಿಯ ಪ್ರಭಾವದಿಂದ ಕೆಲವು ಸಂದರ್ಭಗಳಲ್ಲಿ ತಾಳ್ಮೆಯನ್ನು ಪರೀಕ್ಷಿಸುವ ಪರಿಸ್ಥಿತಿಗಳು ಬರುತ್ತವೆ. ಆದರೆ ಗುರುಗ್ರಹದ ಅನುಗ್ರಹದಿಂದ ಈ ಪರೀಕ್ಷೆಗಳನ್ನು ಜಯಿಸುವ ಶಕ್ತಿ ನಿಮ್ಮೊಳಗೆ ಇರುತ್ತದೆ. ಧೈರ್ಯ, ಪರಿಶ್ರಮ ಮತ್ತು ಸಮಯೋಚಿತ ನಿರ್ಧಾರಗಳು ಯಶಸ್ಸಿನ ದಾರಿಗೆ ಕೊಂಡೊಯ್ಯುತ್ತವೆ. ಕುಟುಂಬ ಸಂಬಂಧಗಳಲ್ಲಿ ಒಗ್ಗಟ್ಟು ಹೆಚ್ಚುತ್ತದೆ. ಹಳೆಯ ಅಸಮಾಧಾನಗಳು ಕಡಿಮೆಯಾಗುತ್ತದೆ. ವೃತ್ತಿಯಲ್ಲಿ ಸ್ಥಿರತೆ ಬರಬಹುದು. ಆದರೆ ಅನಾವಶ್ಯಕ ವೆಚ್ಚಗಳು ತಪ್ಪಿಸುವುದು ಅವಶ್ಯಕ. ಆಧ್ಯಾತ್ಮಿಕವಾಗಿ ಈ ಅವಧಿಗೆ ಮನಸ್ಸಿಗೆ ಶಾಂತಿ ಮತ್ತು ಸ್ಪಷ್ಟತೆಯನ್ನು ತಂದುಕೊಡುತ್ತದೆ. ಸಾಮಾಜಿಕ ವಲಯದಲ್ಲಿ ಹೊಸ ಸ್ನೇಹಗಳು, ಹೊಸ ಸಂಪರ್ಕಗಳು ನಿರ್ಮಾಣವಾಗಬಹುದು. ಇವು ಭವಿಷ್ಯದ ಬೆಳವಣಿಗೆಯಲ್ಲಿ ಸಹಾಯವಾಗುತ್ತವೆ. 27 ಆಗಸ್ಟ್ 2025 ಗಣೇಶ ಚತುರ್ಥಿ ಮಕರ ರಾಶಿಯವರಿಗೆ ಜೀವನದ ಹಲವಾರು ಅಂಶಗಳಲ್ಲಿ ಧನಾತ್ಮಕ ಬದಲಾವಣೆಯ ದಾರಿಯನ್ನು ತೆರೆದಿಡುವ ಸಮಯ. ಈ ಹಬ್ಬದ ಶಕ್ತಿ ಕೇವಲ ಧಾರ್ಮಿಕ ಆಚರಣೆಯಲ್ಲ, ಅದು ಜೀವನದ ಗುರಿ, ಆತ್ಮವಿಶ್ವಾಸ ಮತ್ತು ಒಳಗಿನ ಶಾಂತಿಯನ್ನು ಬಲಪಡಿಸುವ ಒಂದು ಶಕ್ತಿ ಕೇಂದ್ರ. ಈ ಸಮಯದಲ್ಲಿ ಮಕರರು ಪಡೆಯುವ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡರೆ ಉಳಿದ ವರ್ಷದ ಪ್ರಯಾಣ ಯಶಸ್ವಿಯಾಗಿ ಸಾಗುತ್ತದೆ. ಶಿಸ್ತಿನ ಜೊತೆಗೆ ಹೃದಯದ ಉಷ್ಣತೆ, ಪರಿಶ್ರಮದ ಜೊತೆಗೆ ಧೈರ್ಯ ಮತ್ತು ಜ್ಞಾನವನ್ನು ಸರಿಯಾದ ಸಮಯದಲ್ಲಿ ಅನ್ವಯಿಸುವ ಸಾಮರ್ಥ್ಯ ಇವೆ ಈ ಅವಧಿಯ ಯಶಸ್ಸಿನ ಗುಟ್ಟು. ಗಣೇಶ ಚತುರ್ಥಿಯ ಆಶೀರ್ವಾದದಿಂದ ಅಡೆತಡೆಗಳು ಕಡಿಮೆಯಾಗುತ್ತದೆ, ನವೀನ ದಾರಿಗಳು ತೆರೆದುಕೊಳ್ಳುತ್ತವೆ ಮತ್ತು ಜೀವನ ಪ್ರತಿಯೊಂದು ಕ್ಷೇತ್ರದಲ್ಲಿ ಹೊಸ ಚೈತನ್ಯ ಹರಿಯುತ್ತದೆ. ಒಟ್ಟಿನಲ್ಲಿ ಮಕರ ರಾಶಿಯವರು ಈ ಅವಧಿಯನ್ನು ಜೀವನದ ಒಂದು ತಿರುವು ಬಿಂದುವಾಗಿ ನೆನಪಿಸಿಕೊಳ್ಳಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನೋಡೋದಲ್ಲ, ಗಣೇಶ ಚತುರ್ಥಿಯ ನಂತರ ಮಕರ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳಿವೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ನೀವು. ಮತ್ತು ನನ್ನ ವಿಡಿಯೋನ ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಹೊಸಬರು ನೋಡ್ತಾ ಇದ್ದರೆ ನಾ ಹೇಳಿದಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಸ್ನೇಹಿತರೆ.